Hi friends, welcome to Vaibhava Entertainment channel.
Miracle ಅಂತಲೇ ತಿಳ್ಕೊಳ್ಳಿ ಇದನ್ನ. ಅಡಿಕೆ ಏನಿದ್ರು ಆಳೆತ್ರ ಹೋದ್ಮೇಲೆ ಅಡಿಕೆ ಬಿಡ್ತವೆ ಅಂತ ಅನ್ಕೋತೀವಿ. ಬಟ್ ಇಲ್ಲಿ ನಮ್ಮ ಪ್ರಕಾಶ್ ಅಣ್ಣವ್ರ ತೋಟದಲ್ಲಿ ನಮ್ಮ ಆ್ಯಡ್ಶಾಪ್ ಪ್ರಾಡಕ್ಟ್ಗಳ ತಾಕತ್ತು ಹೆಂಗಿದೆ ಅಂತ ಹೇಳಿದ್ರೆ, ಕೆಳಗಡೆಯಿಂದ ಲೆಕ್ಕಕತ್ತ ಬನ್ನಿ.
ನೋಡ್ಬೋದು ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟನೇ ಗಿಣ್ಣಿಗೆ ಗೊನೆ ಇದೆ.
ಎಂಟನೇ ಗಿಣ್ಣಿಗೆ ಗೊನೆ ಕಡ್ದಿದೆ, ಮತ್ತೆ ಎಗೈನ್
ಈ ಗೊನೆ ಸುಮಾರು ಒಂದು ನಾಲ್ಕರಿಂದ ಐದು ಕೆಜಿ ಗೊನೆ ಬರುತ್ತೆ, ಜಾಸ್ತಿನೇ ಬರುತ್ತೆ.
ಜಾಸ್ತಿನೇ ಬರುತ್ತೆ. ಅದಾದಮೇಲೆ ಒಂಬತ್ತನೇ ಗಿಣ್ಣು ಆಯಿತಾ.
ಒಂಬತ್ತನೇ ಫಸ್ಟ್ ಗಿಣ್ಣು.
ಅದಾದಮೇಲೆ ಹತ್ತನೇ ಗಿಣ್ಣು, ಅದಾದಮೇಲೆ
ಹನ್ನೊಂದು.
ಹನ್ನೊಂದನೇ ಗಿಣ್ಣು, ಅದಾದಮೇಲೆ ಹನ್ನೆರಡನೇ ಗಿಣ್ಣು, ಅದಾದಮೇಲೆ ಹದಿಮೂರನೇ ಗಿಣ್ಣು, ಅದಾದಮೇಲೆ ಆ ಕಡೆದೊಂದಿದೆ ಹದಿನಾಲ್ಕನೇ ಗಿಣ್ಣು. ಏನಿದು ಇದ್ರ ಶಕ್ತಿ ಏನಪ್ಪ ಅಂತ ಹೇಳಿದ್ರೆ, ಇದರ ಮೈಕ್ರೋನ್ಯೂಟ್ರಿಯೆಂಟ್ಗೂ ನಮ್ಮ ಡಿ ಎನ್ ಸಿ ನೈಂಟಿಲಿರುವಂಥ humic, fulvic, amino, natural source of N P K, ಬೇವಿನ ಹಿಂಡಿ, ಹರಳಿಂಡಿ ಮತ್ತು ಹದಿನಾರು ಮುಖ್ಯ ಮತ್ತು ಮೂಲ ಪೋಷಕಾಂಶಗಳು. ಬೋರಾನ್ ಇದೆ, ಜಿಂಕ್ ಇದೆ, ಮೆಗ್ನೀಷಿಯಮ್ ಇದೆ, ಮ್ಯಾಂಗನೀಸ್ ಇದೆ, ಸತು ಇದೆ, ಸಲ್ಫೇಟ್ ಇದೆ. It's a miracle formulation for plant ಅಂತ ಹೇಳ್ತೀವಿ. It's a treasure of natural minerals ಅಂತ ಹೇಳ್ತೀವಿ ಡಿ ಎನ್ ಸಿ ನೈಂಟಿನ. ಅದರ ಪ್ರತಿಫಲ ಇವತ್ತು ಏಳನೇ ಆರನೇ ಗಣಕೆಯಿಂದ ಸ್ಟಾರ್ಟಾಗಿ ಹತ್ತನೇ ಗಣಕೆ ತನಕ ಇವತ್ತು ಸಪ್ಪತ್ಭರಿತವಾಗಿ ಒಂಬಾಳೆ ಕಡಿದು ಇವತ್ತು ಕಾಯಿ ನಿಂತಿದೆ ಅಂತ ಹೇಳಿದ್ರೆ ಆ್ಯಡ್ಶಾಪ್ ಪ್ರಾಡಕ್ಟ್ಗೆ ಇದಕ್ಕಿಂತ ಉದಾಹರಣೆ ಹೇಳಬೇಕಾಗಿಲ್ಲ. ಆ್ಯಡ್ಶಾಪ್ ಪ್ರಾಡಕ್ಟ್ ಎಷ್ಟು ದಕ್ಷತೆ ಆಗದೆ ಅಂತೇಳಿ ಇದಕ್ಕಿಂತ ಉದಾಹರಣೆ ಬೇಕಾಗಿಲ್ಲ ಸ್ನೇಹಿತರೆ. It's a very good testimony. ಇದನ್ನು ಕೂಡ ಯುಟಿಲೈಸ್ ಮಾಡ್ಕೊಳ್ಳಿ. Thank you.